ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮ್ಗೇನಾದ್ರೂ ತುಂಬಾನೇ ಜಾಸ್ತಿ ಬ್ಲೋಟಿಂಗ್ ಆಗ್ತಾ ಇದೆ, ಜೀರ್ಣಕ್ರಿಯೆಯ ಸಮಸ್ಯೆ ಬರ್ತಾ ಇದೆ ಅಂತಂದ್ರೆ ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಬಹುದಾದಂತಹ ಒಂದು ಅದ್ಭುತವಾದಂತಹ ಸರಳವಾದಂತಹ ಮುದ್ರೆ ಅಪಾನ ಮುದ್ರೆ. ನೋಡಿ, ಈ ರೀತಿಯಾಗಿ ನಿಮ್ಮ ಕೈಗಳಲ್ಲಿ ಹೆಬ್ಬೆರಳನ್ನ ಮಧ್ಯ ಬೆರಳು ಹಾಗೂ ಉಂಗುರ ಬೆರಳಿಗೆ ಸೇರಿಸಿದ್ರಿಂದ ಅಪಾನ ಮುದ್ರೆ ಅಂತ ಹೇಳ್ತಾರೆ. ಈ ಅಪಾನ ಮುದ್ರೆಯನ್ನ ಕೈಯಲ್ಲಿ ಇಟ್ಕೊಂಡು ಆಳವಾದ ಉಸಿರಾಟವನ್ನ ಮಾಡೋದ್ರಿಂದ, ಅಷ್ಟೇ ಅಲ್ಲದೆ ನೀವು ಕುಡಿಯುವಂತಹ ನೀರಿಗೆ ಒಂದೆರಡು ಚಿಟಿಕೆ ಆಗುವಷ್ಟು ಅಜವಾಯಿನವನ್ನ ಹಾಕೊಂಡು ಬೆಚ್ಚನೆಯ ಅಜವಾಯಿನದ ನೀರನ್ನ, ಅದ್ರಲ್ಲೂ ಜಾಸ್ತಿ ಹಾಕ್ಬಾರ್ದು, ಕೇವಲ ಒಂದೆರಡು ಚಿಟಿಕೆ ಅಜವಾಯಿನ ನೀರನ್ನ ಕುಡಿಯುತ್ತಾ ಜೊತೆಯಲ್ಲಿ ನಿಮ್ಮ ಆಹಾರದಲ್ಲಿ ಕೂಡ ಹಸಿ ತರಕಾರಿ ಜ್ಯೂಸ್ಗಳನ್ನೆಲ್ಲ ದೂರ ಇಟ್ಟು ಬೇಯಿಸಿದ ಆಹಾರ ಪದಾರ್ಥಗಳನ್ನ, ಲಘು ಆಹಾರವನ್ನ ಮಾತ್ರ ಸೇವನೆ ಮಾಡಿಕೊಂಡು ಅಪಾನ ಮುದ್ರೆಯನ್ನ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಬ್ಲೋಟಿಂಗ್ ಸಮಸ್ಯೆಯನ್ನ ನೀವು ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗಾಗಿ ನೀವು ಒಮ್ಮೆ ಈ ಒಂದು ಪ್ರಯತ್ನವನ್ನ ಮಾಡಿ ನೋಡಿ. ಅಷ್ಟಾಗಿಯೂ ಸಾಧ್ಯವಿಲ್ಲದಿದ್ರೆ ನೀವು ನಮ್ಮನ್ನ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಕನ್ಸಲ್ಟ್ ಮಾಡಿ ಪರಿಹಾರವನ್ನ ಕಂಡುಕೊಳ್ಬಹುದು. ನಮಸ್ಕಾರ.